ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿರುವ ಶ್ರೀ ಜ್ಞಾನಭಾರತಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಪ್ರಾರಂಭ ಸಾವಿರದ ಒಂಬೈನೂರ ತೊಂಬತ್ತೆಂಟರಂದು. ಸಂಸ್ಥಾಪಕರಾದ ಶ್ರೀಯುತ ಶ್ರೀ ಲಕ್ಷ್ಮೀದೇವಿ ಲೇಟ್ ಲಕ್ಷ್ಮಣರಾವ್. ಈ ಶಾಲೆಯು ಸಾವಿರದ ಒಂಬೈನೂರ ತೊಂಬತ್ತೆಂಟರ ಸಾಲಿನಲ್ಲಿ ತಾವರೆಕೆರೆ ಗ್ರಾಮೀಣ ಪ್ರದೇಶವಾಗಿದ್ದು ಇಲ್ಲಿ ಯಾವುದೇ ಆಂಗ್ಲ ಶಾಲೆ ಇಲ್ಲದಂತಹ ಕಾಲದಲ್ಲಿ ಶ್ರೀಯುತ ಲಕ್ಷ್ಮಣ್ ಅವರು ಗ್ರಾಮೀಣ ಜನತೆಗೂ ಆಂಗ್ಲ ಶಿಕ್ಷಣ ಸಿಗಬೇಕೆಂದು ಪ್ರಾರಂಭಿಸಿದಂತಹ ಶಾಲೆ ಇದು. ಅತಿ ಕಡಿಮೆ ಖರ್ಚಿನಲ್ಲಿ ಎಲ್ಲ ಗ್ರಾಮೀಣ ವಿದ್ಯಾರ್ಥಿಗಳಿಗೂ ಆಂಗ್ಲ ಶಿಕ್ಷಣ ಸಿಗುವಂತೆ ಮಾಡಿದ್ದು ಶ್ರೀಯುತ ಲಕ್ಷ್ಮಣ್ ಅವರು. ಅಂದಿನಿಂದಲೂ ತುಂಬ ಉತ್ಸಾಹದಿಂದ ಈ ಶಾಲೆಯನ್ನು ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ಈ ಶಾಲೆಯು ತಾವರೆಕೆರೆ ಶಾಗದಡ ರಸ್ತೆಯ ವೆಟರ್ನರಿ ಹಾಸ್ಪಿಟಲ್ ಪಕ್ಕದಲ್ಲಿದ್ದು ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲವಾಗಿದೆ. ಹಾಗೆಯೇ ಪಕ್ಕದ ಹಳ್ಳಿಗಳಿಂದಲೂ ಬರುವಂತಹ ವಿದ್ಯಾರ್ಥಿಗಳಿಗಾಗಿ ವಾಹನ ವ್ಯವಸ್ಥೆಯೂ ಕೂಡ ಇದೆ. ನುರಿತ ಶಿಕ್ಷಕರು ಇಲ್ಲಿ ಬೋಧನೆ ಮಾಡುತ್ತಿದ್ದಾರೆ. ಎಲ್ಲ ಶಿಕ್ಷಕರ ವೃಂದವು ತುಂಬ ಚಟುವಟಿಕೆಯಿಂದ ಮೌಲ್ಯಯುತ ಶಿಕ್ಷಣ ನೀಡುತ್ತಿದ್ದಾರೆ. ಈ ಶಾಲೆಯು ಗ್ರಾಮೀಣ ಪ್ರದೇಶದ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಿದೆ. ಈ ಶಾಲೆಯಲ್ಲಿ ನುರಿತ ಹಾಗೂ ಮಮತೆ ತುಂಬಿದ ಅನುಭವಿ ಶಿಕ್ಷಕ ಶಿಕ್ಷಕಿಯರಿಂದ ಕೂಡಿದ್ದು ಈ ಶಾಲೆಯಲ್ಲಿ ಎಲ್ ಕೆ ಜಿ, U K G ಒಂದನೇ ತರಗತಿಯಿಂದ ಎಂಟನೇ ತರಗತಿಯವರೆಗೆ ನಡೆಯುತ್ತಿದ್ದು ಶಾಲೆಯು ಗ್ರಾಮೀಣ ಪ್ರದೇಶದ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಿದೆ. ಈ ಶಾಲೆಯಲ್ಲಿ ಕರಾಟೆ, ಡ್ಯಾನ್ಸ್ ಕ್ಲಾಸ್, ಅಬ್ಯಾಕಸ್, ಶುದ್ಧ ಕುಡಿಯುವ ನೀರು, ಸಿಸಿಟಿವಿ ಕಣ್ಗಾವಲು, ಶಾಲಾ ವಾಹನ ವ್ಯವಸ್ಥೆ ಕೂಡ ಇದೆ. ನಮ್ಮ ಶಾಲೆಯಲ್ಲಿ ದೇಶ ನಾಡಿನ ಹಬ್ಬಗಳನ್ನು ಆಚರಣೆ ಮಾಡುವ ಮೂಲಕ ಪರಿಚಯ ಮಾಡಿಕೊಡಲಾಗತ್ತೆ. ನಮ್ಮ ರಾಷ್ಟ್ರದ ವಿವಿಧ ರಾಜ್ಯಗಳ ಐವತ್ತೆರಡು ಹಬ್ಬಗಳನ್ನು ಮಾಡುತ್ತಾ ಬಂದಿದೆ. ನಮ್ಮ ಶಾಲೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರ ಸಾಲಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಶಾಲೆಗೆ ದಾಖಲು ಮಾಡಿಸಿ. ಶ್ರೀ ಜ್ಞಾನಭಾರತಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ತಾವರೆಕೆರೆ.
ನನ್ನ ಹೆಸರು ಲಕ್ಷ್ಮೀದೇವಿ ಅಂತ. ಜ್ಞಾನಭಾರತಿ ಸ್ಕೂಲು ಕಾರ್ಯದರ್ಶಿಯಾಗಿ ನಿರ್ವಹಿಸ್ ಕಾರ್ಯನಿರ್ವಹಿಸ್ತಾ ಬಂದಿದ್ದೇನೆ. ಈ ನನ್ನ ಯಜಮಾನ್ರ ಹೆಸರು D Lakshman, K E B engineer. ಅವರ ಪತ್ನಿಯಾಗಿ ನಾನು ಈ ತಾವರೆಕೆರೆ ಗ್ರಾಮದಲ್ಲಿ ಜ್ಞಾನಭಾರತಿ ಅನ್ನೋ ಸ್ಕೂಲನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೇನೆ. ಈ ಸಂಸ್ಥೆ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಈ ಈ ಶಾಲೆ ಪ್ರಾರಂಭ ಆಗಿದೆ. ಈ ಈ ಶಾಲೆಯು ತುಂಬ ಕೆಳಮಟ್ಟದಲ್ಲಿ ಜಗನ್ನಾಥ್ ಶೆಟ್ರು ಬಿಲ್ಡಿಂಗ್ನಲ್ಲಿ ನಡೀತಾ ಇತ್ತು. ಅಲ್ಲಿ ಮಕ್ಕಳಿಗೆ ಏನು ಅನುಕೂಲಗಳಿಲ್ಲದೆ ಭಾಳ ಕಷ್ಟದಲ್ಲಿ ಈ ಸಂಸ್ಥೆ ನಡೀತಾ ಇತ್ತು. ಈ ಸಂಸ್ಥೆ ನಾನು ಪ್ರಾರಂಭ ಮಾಡಿದ ಮೇಲೆ ಒಂದೇ ವರ್ಷದಲ್ಲಿ ಅಭಿವೃದ್ಧಿ ನೂರು ಮಕ್ಕಳನ್ನು ಅಲ್ಲಿ ನಾನು ಅಡ್ಮಿಷನ್ ಮಾಡಿಸ್ದೆ. ಆ ಜಾಗದಿಂದ ಭಾಳ ಉನ್ನತ ಎಜುಕೇಷನ್ ಕೊಡ್ತಾ ಆ ಸಂಸ್ಥೆನ ನಾನು ಅಭಿವೃದ್ಧಿ ಮಾಡ್ಕೊಂಡು ಬಂದು, ಮತ್ತು ಜಾಗ ಅಲ್ಲಿ ನನಗೆ ಸಾಕಾಗದೆ ಮತ್ತೆ ನಾನು ಜಾಗ ಪರ್ಚೇಸ್ ಮಾಡಿ ಇಲ್ಲಿ ನಾನು ಬಿಲ್ಡಿಂಗ್ ಕಟ್ಟಿ ಈ ಸಂಸ್ಥೆಗಳನ್ನು ಇದುವರೆಗೂ ನಡ್ಸ್ಕೊಂಬರ್ತಾ ಇದ್ದೀನಿ. ಇನ್ನು ಮುಂದೆ ಸಹ S L C second P U ಸಿವರೆಗೂ ನಾನು ಕಾ ವಿದ್ಯಾಭ್ಯಾಸ ಮುಂದುವರಿಸ್ಬೇಕು ಅಂತ ಮಾಡಿದ್ದೀನಿ ನಾನು. ಅದರಿಂದ ಎಲ್ಲ ಪೋಷಕರು ಫಸ್ಟ್ ಸ್ಟ್ಯಾಂಡರ್ಡಿನಿಂದ ಎಲ್ ಈಗ ನಮ್ಮಲ್ಲಿರ್ತಕ್ಕಂಥ ಈ ಈ ಸ್ಕೂಲಲ್ಲಿ L K G U K ಜಿಯಿಂದ ಏಯ್ತ್ವರೆಗೂ ಮಕ್ಕಳು ಪರ್ಮಿಷನ್ ಪಡೆದಿದೆ. ಹಾಂ, ಸರ್ಕಾರದಿಂದ ಈ ಸಂಸ್ಥೆ ಮಾನ್ಯತೆ ಪಡೆದಿದೆ. ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪೋಷಕರು ಈ ಶಾಲೆಗೆ ಅಡ್ಮಿಷನ್ ಮಾಡಿಸ್ರಿ ಅಂತ ಕೇಳ್ಕೊತಾ ಇದ್ದೀವಿ.
ನನ್ನ ಹೆಸರು ನಜೀಮಾ ಬಾನು ಅಂತೇಳಿ. ನಾನಿಲ್ಲಿ ಪ್ರಭಾರ ಮುಖ್ಯ ಶಿಕ್ಷಕಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಜ್ಞಾನಭಾರತಿ ಶಾಲೆ ಜ್ಞಾನಾಂಬಿಕಾ ವಿದ್ಯಾಸಂಸ್ಥೆ ಅಡಿಯಲ್ಲಿ ಸ್ಥಾಪನೆ ಆಯಿತು. ಇದನ್ನು ಸ್ಥಾಪನೆ ಮಾಡಿದವರು ದಿವಂಗತ ಡಿ ಲಕ್ಷ್ಮಣ್ ಸರ್ ಅವರು. ಅವರು ಕೆ ಇ ಬಿ ಇಂಜಿನಿಯರ್ ಆಗಿದ್ದರು. ಅವ್ರ ಮಕ್ಕಳು ಕಾನ್ವೆಂಟ್ ಎಜುಕೇಷನ್ನ ಪಡಿತಾ ಇದ್ದಂಥದ್ದನ್ನು ನೋಡಿ ತಾವರೆಕೆರೆಗೆ ಅವರ ನಂಟು ಇತ್ತು. ಆ ನಂಟಿಂದ ಅವರು ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ರು. ಅವತ್ತಿನಿಂದ ಇವತ್ತಿನವರೆಗೂ ಉತ್ತಮವಾದಂಥ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಬಂದಿದ್ದಾರೆ. ರಾಜ್ಯ ಮಟ್ಟದಲ್ಲಿ ನಮ್ಮ ಮಕ್ಕಳು ಪ್ರಶಸ್ತಿಗಳನ್ನ ತಂದಿದ್ದಾರೆ. ಡ್ರಾಯಿಂಗ್ ಕಾಂಪಿಟೇಷನಲ್ಲಾಗಲಿ ಅಥವಾ ಪ್ರತಿಭಾ ಕಾರಂಜಿಯಲ್ಲಾಗಲಿ ಎಲ್ಲದರಲ್ಲೂ ಜ್ಞಾನಭಾರತಿ ಶಾಲೆ ಹೆಸರನ್ನು ಉಳಿಸಿದ್ದಾರೆ ಇಲ್ಲಿನ ಮಕ್ಕಳು. ಮತ್ತು ಇನ್ನೊಂದು ವಿಶೇಷ ಅಂದರೆ ಪ್ರಗತಿಪರ ಸೇವಾ ಸಂಸ್ಥೆ ಮಂಡ್ಯದವರು ನಮಗೆ ಪ್ರತಿ ವರ್ಷ ಡ್ರಾಯಿಂಗ್ ಕಾಂಪಿಟೇಷನ್ನ ಕೊಡ್ತಾರೆ. ಅದರಲ್ಲಿ ರಾಜ್ಯ ರ್ಯಾಂಕನ್ನು ಕೂಡ ನಮ್ಮ ಮಕ್ಕಳು ತಗ ತಗೊಂಡಿದ್ದಾರೆ. ಈ ಶಾಲೆ ಹೆಸರು ಮಂಡ್ಯ ಸರ್ಕಲಲ್ಲಿ ಇವತ್ತಿನವರೆಗೂ ರಾರಾಜಿಸ್ತಾ ಇದೆ. ಅದೊಂದು ನಮ್ಮ ಶಾಲೆಗೆ ಹೆಮ್ಮೆಯ ಗರಿ. ಮತ್ತು ಇನ್ನೊಂದೇನು ಅಂತಂದರೆ, ಇದು ಒಂದು ಕುಗ್ರಾಮದಲ್ಲಿ ಸ್ಥಾಪನೆಯಾದಂಥ ಶಾಲೆ ಏಕ ಆಡಳಿತ ವರ್ಗದಲ್ಲೇ ಇದುವರೆಗೂ ನಡೀತಾ ಇರೋದು ಮತ್ತೊಂದು ಹೆಮ್ಮೆಯ ವಿಷಯ. ಮತ್ತು ಇನ್ನೊಂದೇನು ಅಂತಂದರೆ, ಇಲ್ಲಿ ಎಲ್ಲ ಶಿಕ್ಷಕಿಯರಿಗೂ ಒಂದು ಮನೆಯ ವಾತಾವರಣವನ್ನು ಆಡಳಿತ ವರ್ಗದವರು ಕೊಡ್ತಾ ಇದ್ದಾರೆ. ಆ ಒಂದು ಖುಷಿ ನಮ್ಮೆಲ್ಲರಿಗೂ ಇದೆ. ಮತ್ತು ನಮ್ಮ ಶಾಲೆಯಲ್ಲಿ ರಾಜ್ಯ ಪಠ್ಯಕ್ರಮವನ್ನು ನಾವು ಬೋಧಿಸ್ತಾ ಇದ್ದೀವಿ. ರಾಜ್ಯ ಪಠ್ಯಕ್ರಮ ಮತ್ತು ಇನ್ನೊಂದೇನು ಅಂತಂದರೆ, ಆರು ಮತ್ತು ಎಂಟನೇ ತರಗತಿ ಇಂಗ್ಲೀಷ್ ಮಾಧ್ಯಮ ಪ್ರ ಮೊಟ್ಟ ಮೊದಲ ಬಾರಿಗೆ ನಮಗೆ ಇಂಗ್ಲೀಷ್ ಮಾಧ್ಯಮಕ್ಕೆ ಪ್ರಾಶಸ್ತ್ಯವನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೊಟ್ಟರು. ಅದು ನಮಗೆ ಖುಷಿಯಾದಂಥ ವಿಷಯ.
ನನ್ನ ಹೆಸರು ನಿರ್ಮಲಾ ಅಂತ ಹೇಳ್ಬಿಟ್ಟು ಇ ವಿ ಎಸ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ ಇಲ್ಲಿ.
ಇಲ್ಲಿ ಆ, ಒಬ್ಬ ಶಿಕ್ಷಕ ಸದಾ ವಿದ್ಯಾರ್ಥಿ ಅನ್ನೋ ಮಾತಿನ ಪ್ರಕಾರ ಆ, ಎಷ್ಟೇ ನಾವು ಎಷ್ಟೇ ಓದಿದ್ರು ಸಹ, ಎಷ್ಟೇ ಡಿಗ್ರಿಗಳನ್ನು ತಗೊಂಡಿದ್ರು ಸಹ ಮಕ್ಕಳ ಮುಂದೆ ನಾವು ಯಾವಾಗಲೂ ಮಕ್ಕಳಂತೆ ನಾವು ಸಹ ವಿದ್ಯಾರ್ಥಿಗಳಾಗಿರಬೇಕು. ದಿನ ದಿನ ಹೊಸ ಹೊಸ ವಿಷಯಗಳನ್ನು ತಿಳ್ಕೊಬಂದು ಮಕ್ಕಳಿಗೆ ಹೊಸ ಹೊಸ ಜ್ಞಾನವನ್ನು ನಾವು ಆ, ಅರಿವು ಮೂಡಿಸ್ಬೇಕಾಗುತ್ತೆ. ಮಕ್ಕಳಿಗೆ ಆ, ಜ್ಞಾನದ ಅರಿವನ್ನು ಬೆಳೆಸ್ತಾ ನಮ್ಮ ಸುತ್ತ ಯಾವ ರೀತಿ ನಮ್ಮ ಸಮಾಜದಲ್ಲಿ ಯಾವ ಥರ ಬದುಕಬೇಕು ಅನ್ನೋದನ್ನು ಮೌಲ್ಯಯುತವಾಗಿ ನಾವು ಕಲಿಸ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಶಿಕ್ಷಕರ ಪ್ರತಿಯೊಬ್ಬ ಶಿಕ್ಷಕರ ಪಾತ್ರ ಅಮು ಆ, ಅಮೂಲ್ಯವಾದದ್ದು. ಸೊ ಹಾಗಾಗ್ಬಿಟ್ಟು ಮಕ್ಕಳ ಪ್ರತಿಯೊಬ್ಬ ಮಗುವನ್ನು ಸಹ ತುಂಬ ಜಾಗ್ರತೆಯಿಂದ, ಕಾಳಜಿಯಿಂದ ಆ, ನಾವು ಆ, ಅವರಿಗೆ ವಿದ್ಯೆಯನ್ನು ಕಲಿಸ್ತಾ ಕಲಿಸ್ತೀವಿ, ಜ್ಞಾನದ ಅರಿವನ್ನು ಮೂಡಿಸ್ತೀವಿ. ಮತ್ತು ಎಲ್ಲ ಆ, ಈ ಹಿರಿಯರೊಂದಿಗೆ ಯಾವ ಥರ ಜೀವಿಸಬೇಕು ಅಥವಾ ಅವರಿಗೆ ಯಾವ ರೀತಿಯಾಗಿ ಗೌರವವನ್ನು ಸೂಚಿಸಬೇಕು ಅನ್ನೋ ಮೌಲ್ಯಗಳ ಶಿಕ್ಷಣವನ್ನು ನಾವು ಕೊಡುತ್ತೇವೆ ಎಂದು.
ಮಂಜುಳಾ ಅಂತ. ನಾನು ಈ ಜ್ಞಾನಭಾರತಿ ಶಾಲೆಯಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡ್ ಸಿಕ್ಸ್ತ್ ಮತ್ತು ಸಿಕ್ಸ್ತಿಗೆ ಸಮಾಜ ವಿಜ್ಞಾನವನ್ನು ಬೋಧಿಸುತ್ತಿದ್ದೇನೆ. ನಾವು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತ ಒಂದು ಮಾತಿದೆ. ಅದಕ್ಕೆ ತಕ್ಕನಾಗಿ ಮಕ್ಕಳಿಗೆ ಮೊದಲು ಶಾಲೆಯಲ್ಲಿ ಏನು ಶಿಕ್ಷಣ ಕಲಿಸ್ತಿದ್ದೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅದರ ಅವರ ಭವಿಷ್ಯದ ಭವಿಷ್ಯಕ್ಕಾಗಿ ನಾವು ಒಳ್ಳೆಯ ಮೌಲ್ಯಯುತ ಶಿಕ್ಷಣವನ್ನು ನೀಡಲು ಶ್ರಮಿಸುತ್ತಾ ಬಂದಿದ್ದೇವೆ, ಮುಂದೂ ಶ್ರಮಿಸ್ತೇವೆ. ಈ ಶಾಲೆಯ ಏಳಿಗೆಗಾಗಿ ನಮ್ಮೆಲ್ಲ ಸಹಕಾರ ನಾವು ನೀಡಲಿದ್ದೇವೆ.
A B C D ಅ ಆ ಇ ಈ,
Rhymes.
Rhyme, dance,
ಎಲ್ಲ ಈಗ ಬಿಡ್ತಾರೆ. ಡ್ರಾಯಿಂಗು, ಸಿಂಗಿಂಗು ಎಲ್ಲ ಕಲಿಸ್ತಾರೆ.
ಡ್ರಾಯಿಂಗ್, ಸಿಂಗಿಂಗ್, ಸ್ಪೋರ್ಟ್ಸ್ ಎಲ್ಲಾನು ತುಂಬ ಚೆನ್ನಾಗಿ ಕಲಿಸ್ತಾ ಇದ್ದೀನಿ.
ನಾನಿವಾಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಿರೋದು. ಈ ಸ್ಕೂಲ್ ಅಂದರೆ ನನಗೆ ತುಂಬ ಇಷ್ಟ. ಇಲ್ಲಿ ಟೀಚರ್ಸ್ ಎಲ್ಲ ಒಳ್ಳೆ ಪಾಠ ಮಾಡ್ತಾರೆ, ಆ್ಯಕ್ಟಿವಿಟೀಸು ಚೆನ್ನಾಗಿದೆ, ಸ್ಪೋರ್ಟ್ಸು ಚೆನ್ನಾಗಿ ಆಡ್ತೀನಿ. ನಾ ಈ ಸ್ಕೂಲ್ ಅಂದರೆ ನನಗೆ ತುಂಬ ಇಷ್ಟ. ನಾ ಈ ಸ್ಕೂಲ್ ಬಿಟ್ಟು ಎಲ್ಲೂ ಹೋಗಲ್ಲ.